ಜೀವನದಲ್ಲಿ ಲೈಫಲ್ಲಿ ಸೆಟ್ಲ್ ಆಗೋಕ್ಕೆ ಒಂದು ಒಳ್ಳೆ ಸ್ಟೇಜ್ ಬೇಕಾಗಿತ್ತು. ನಾನು ಸ್ಟಡೀಸ್ ಕಂಪ್ಲೀಟಾಗಿ ಎರಡು ವರ್ಷ ಜಾಬ್ ಇದಾಗಬೇಕಾಗಿತ್ತು, ಬಟ್ ಆಗಿರಲಿಲ್ಲ. ಕೊರಗಜ್ಜನ ಭಕ್ತಿಯಿಂದ ನವಂಬರ್ ಫಿಫ್ತ್ ಕೇಳಿಕೊಂಡೆ, ಅವತ್ತೇ ನನಗೆ ಗೊತ್ತಾಗಿದ್ದು. ನವೆಂಬರ್ ಟ್ವೆಂಟಿ ಸೆಕೆಂಡೇ ವಿಧಾನಸೌಧದಿಂದ ಕಾಲ್ ಬಂತು ನನಗೆ, ಜಾಬ್ ಅಲರ್ಟ್ ಆಗಿದೆ ಅಂತ. ಖುಷಿ ಆಗ್ತಿದೆ. ಹಾಂ,
ಇಲ್ಲಿ ಬಂದು ಬೇಡ್ಕೊಂಡು ಹೋದ್ಮೇಲೆ ಅಲ್ಲಿ ಫಸ್ಟ್ ಚೆನ್ನಾಗಿ ಓದಿ ರ್ಯಾಂಕ್ಗಳೆಲ್ಲ ಚೆನ್ನಾಗಿ ತೆಗಿತಾ ಇದ್ದೀನಿ. ಅಜ್ಜನ ನಂಬಿ ಬೇಡಿದರೆ ಯಾವುದು ಕೂಡ ಆಗದೇ ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ.
ಅವನಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತ ಹೇಳಿದರು. ಹೆಚ್ಚು ಕಡಿಮೆ ಒಂದು ಒಂದೂವರೆ ಕೋಟಿ ರೂಪಾಯಿ ಖರ್ಚಾಯಿತು. ಎಲ್ಲ ಆಯಿತು. ಇಲ್ಲಿ ಬಂದು ಎಲ್ಲ ಅಂದ್ಕೊಂಡೆಲ್ಲ ಹೋದ್ವಿ. ದೇವರ ಒಂದು ಸನ್ನಿಧಿಗೆ ಬಂದಿದ್ದೀವಿ, ಎಲ್ಲ ಒಳ್ಳೇದಾಗಿದೆ ಸರ್. ಒಳ್ಳೇದು ಮಾಡ್ತಾರೆ ಅಂತ ಇನ್ನೂ ಅಂದ್ಕೊಳ್ತಾ ಇದ್ದೀವಿ.
ಇಲ್ಲಿ ಬಂದಾಗಿಂದಾನೇ ತುಂಬ ಒಳ್ಳೇದಾಗಿದೆ ಸರ್. ಕೊರಗಜ್ಜ ಅಂತ ಅಂದರೆ ನಮಗೆ ತುಂಬ ಭಕ್ತಿ ಇದೆ. ದೇವರಲ್ಲಿ ನಾವು ಏನು ಬೇಡ್ಕೊಂಡಿದ್ವೋ ಅದು ನಮಗೆ ಫಲಿಸಿದೆ ಸರ್.
ಭಗವಂತನಲ್ಲಿ ನಾವು ಅಜ್ಜನಲ್ಲಿ ಬೇಡ್ಕೊಂಡ್ರೆ ನಮ್ಮ ಕಷ್ಟಗಳೆಲ್ಲ ಸಾಧ್ಯವಾದಷ್ಟು ದೂರ ಆಗುತ್ತೆ, ಸಂಶಯ ಇಲ್ಲ. ಯಾಕೆಂದರೆ ಪವಾಡ ಪುರುಷ ಅಂತ ಹೇಳ್ಬೋದು.
ಸೊ ನಾವು ನಂಬ್ತೀವಿ, ಎಲ್ಲರೂ ಬರಲಿ. ಇದೇ ಸಾಕ್ಷಿ, ಜನಗಳೇ ಸಾಕ್ಷಿ. ಅಜ್ಜನಿಂದ ಏನೇನು ಎಷ್ಟೆಷ್ಟು ಒಳ್ಳೇದಾಗ್ತಾ ಇದೆ ಅನ್ನೋದಕ್ಕೆ ಇಲ್ಲಿ ಬಂದಿರೋ ಜನಗಳೇ ಸಾಕ್ಷಿ.
ನಾನು ಪ್ರತಿಯೊಂದು ಮೂಮೆಂಟು ನನ್ನ ಜೀವನದಲ್ಲಿ ಸ್ಟಾರ್ಟ್ ಮಾಡಬೇಕಂದ್ರೆ ಕೊರಗಜ್ಜ ಅಂತ ಹೆಸರು ಹೇಳ್ಕೊಂಡು ನಾನು ಸ್ಟಾರ್ಟ್ ಮಾಡ್ತೀನಿ. ನಾನು ಅನ್ಕೊಂಡಿದ್ದ ಕೆಲಸ ಹದಿನೈದು ದಿನದಲ್ಲೇ ಕೊರಗಜ್ಜ ಮಾಡಿ ನನಗೆ ಕೊಟ್ಟಿದ್ದಾನೆ. ಲೈಫ ಲೈಫಲ್ಲೇ ನನಗೆ ಸೆಟ್ಲ್ ಮಾಡಿಸಿದ್ದಾನೆ, ನನಗೆ ಊಟ ಕೊಟ್ಟಿದ್ದಾನೆ, ಹೊಟ್ಟೆ ತುಂಬ ಊಟ ಕೊಡ್ತಿದ್ದಾನೆ ಕೊರಗಜ್ಜ. ನಾನು ಏನೇ ಸ್ಟಾರ್ಟ್ ಮಾಡಿ ನನ್ನಿಂದ ನಾಲ್ಕು ಜನಕ್ಕೆ ಗೊತ್ತಾಗ್ತಿದೆ ಕೊರಗಜ್ಜ ಯಾರಂತ. ನಮ್ಗೆ ಕೋಲಾರ ಕಡೆ ಕೊರಗಜ್ಜ ಯಾರಂತ ಗೊತ್ತಿರಲಿಲ್ಲ ಕೋಲಾರ ಕಡೆ, ಬಟ್ ನನ್ನಿಂದ ತಿಳ್ಕೊತಾ ಇದ್ದಾರೆ. ನಾನು ವಾಟ್ಸಪ್ ಸ್ಟೇ ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಅಂದರೆ ಯೂಟ್ಯೂಬಲ್ಲಿ ನೋಡ್ತಿದ್ದೆ, ಮತ್ತು ಮಂಗಳೂರು ಉಡುಪಿ ಕಡೆ ಎಲ್ಲ ಓಡಾಡ್ತಿದ್ದೆ, ನೋಡ್ತಿದ್ದೆ. ಆಗ ಗೊತ್ತಾಯ್ತು ಒಬ್ಬರಿಂದ. ಅವ್ರು ನನ್ನ ಲೈಫಲ್ಲೇ ಇಲ್ಲ ಇಲ್ಲ ಈಗ ಇಲ್ಲಿಗೆ ಬರ್ತಿದ್ದೀನಿ, ಇದು ಎರಡು ಮೂರನೇ ಸರಿ ಬರ್ತಿರೋದು. ತುಂಬ ಖುಷಿ ಆಗ್ತಿದೆ. ಜೀವನದಲ್ಲಿ ಲೈಫಲ್ಲಿ ಸೆಟ್ಲ್ ಆಗೋಕ್ಕೆ ಒಂದು ಒಳ್ಳೆ ಸ್ಟೇಜ್ ಬೇಕಾಗಿತ್ತು. ನಾನು ಸ್ಟಡೀಸ್ ಕಂಪ್ಲೀಟಾಗಿ ಎರಡು ವರ್ಷ ಜಾಬ್ ಇದಾಗಬೇಕಾಗಿತ್ತು, ಬಟ್ ಆಗಿರಲಿಲ್ಲ. ಕೊರಗಜ್ಜನ ಭಕ್ತಿಯಿಂದ ನವಂಬರ್ ಫಿಫ್ತ್ ಕೇಳಿಕೊಂಡೆ, ಅವತ್ತೇ ನನಗೆ ಗೊತ್ತಾಗಿದ್ದು. ನವೆಂಬರ್ ಟ್ವೆಂಟಿ ಸೆಕೆಂಡೇ ವಿಧಾನಸೌಧದಿಂದ ಕಾಲ್ ಬಂತು ನನಗೆ, ಜಾಬ್ ಅಲರ್ಟ್ ಆಗಿದೆ ಅಂತ. ಖುಷಿ ಆಗ್ತಿದೆ. ಹಾಂ, ನನಗೆ ನನಗೆ ಖುಷಿ ಆಯ್ತು. ಅಜ್ಜನ ಪವಾಡ ನಾನು ತುಂಬ ನೂರಕ್ಕೆ ನೂರು ನಾನು ತುಂಬ ನಂಬ್ತೀನಿ ಅಜ್ಜನ. ನಾನು ಪ್ರತಿಯೊಂದು ಸ್ಟಾ ನಾನು ಸ್ಟಾರ್ಟಪ್ ಮಾಡ್ಬೇಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಕೊರಗಜ್ಜ ನೋಡ್ತೀನಿ. ಊಟ ಊಟ ಮಾಡ್ಬೇಕಾದ್ರೆ ನೆನ್ಸ್ಕೊಬೇಕಾದ್ರೆ ಊಟ ಊಟ ತಿನ್ಬೇಕಾದ್ರೆ ನಾನು ಕೊರಗಜ್ಜ ನೆನ್ಸ್ಕೊತೀನಿ ಪ್ರತಿಯೊಂದು ಮೂಮೆಂಟು. ಬಟ್ ನಾನು ಮಂಗಳೂರು ಉಡುಪಿ ಕಡೆ ನೋಡಿದಾಗ ಇಷ್ಟೊಂದು ಜನ ಇರಲಿಲ್ಲ, ಬಟ್ ಮೈಸೂರಲ್ಲಿ ನನಗೆ ಶಾಕ್ ಆಯ್ತು ನೋಡಿ, ತುಂಬ ಏನು ಇಷ್ಟು ಇಷ್ಟು ಕ್ರೌಡ್ ಇದೆ, ಇಷ್ಟು ಕ್ರೌಡ್ ಇದೆ ಅಂತ. ಸೊ ಅದ್ರ ಮೇಲೆ ದಾಟಿದೆ ಸಿಕ್ಕಾಪಟ್ಟೆ. ನನಗೆ ಬರೋಕ್ಕೆ ಆಗಲಿಲ್ಲ, ಅಲ್ಲೇ ನಿಲ್ಸಿದ್ದೀನಿ ನಾನು. ಫುಲ್ ಟ್ರಾಫಿಕ್ ಜಾಮ್ ಇದೆ ಸಿಕ್ಕಾಪಟ್ಟೆ. ಎಲ್ಲ ಅಜ್ಜನ ಪವಾಡನೇ. ಇಲ್ಲ ಇಲ್ಲ ಇಲ್ಲ, ಎಲ್ಲ ಅಜ್ಜನ ಪವಾಡನೇ, ಅಜ್ಜನ ಪವಾಡ.
ತುಂಬ ಖುಷಿ ಆಗ್ತಿದೆ.
ನನಗೆ ಕೊರಗಜ್ಜ ಅಂದರೆ ತುಂಬಾ ಇಷ್ಟ. ನನ್ನ ಫೇವ್ರೆಟ್ ದೇವ್ರಂದರೆ ಕೊರಗಜ್ಜ. ನಾವಿವತ್ತು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ರಶ್ ಇರುತ್ತೆ ಅಂತ. ತುಂಬ ಜನ ಬಂದಿದ್ದಾರೆ. ಇವರೆಲ್ಲ ಶಾಂತ ರೀತಿಯಿಂದ ವರ್ತಿಸಿದ್ರೆ ನಾವು ತುಂಬ ಚೆನ್ನಾಗಿ ನೋಡ್ಬೋದಿತ್ತು. ಹಂಗೂರು ದಾರಿ ಮಾಡ್ಕೊಬಂದು ಮುಂದೆ ನೋಡಿದ್ವಿ. ನಾನು ನಂಬಿರೋ ಅಂಥ ದೇವ್ರಂದರೆ ಕೊರಗಜ್ಜ. ನಾನು ಒಂದು ಇದುವರೆಗೂ ಬೇಡ್ಕೊಂಡು ಹೋಗಿರೋದ್ರಲ್ಲಿ ಒಂದು ಕೂಡ ಆಗಿಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ, ಎಲ್ಲ ಕೂಡ ಆಗಿದೆ. ಮತ್ತು ನಾನು ಫಸ್ಟ್ ಚೆನ್ನಾಗಿ ಓದ್ತಾ ಇರಲಿಲ್ಲ ಹೇಳ್ಬೇಕಂದ್ರೆ. ಇಲ್ಲಿ ಬಂದು ಬೇಡ್ಕೊಂಡು ಹೋದ್ಮೇಲೆ ಅಲ್ಲಿ ಫಸ್ಟ್ ಚೆನ್ನಾಗಿ ಓದಿ ರ್ಯಾಂಕ್ಗಳೆಲ್ಲ ಚೆನ್ನಾಗಿ ತೆಗಿತಾ ಇದ್ದೀನಿ. ಅಜ್ಜನ ನಂಬಿ ಬೇಡಿದರೆ ಯಾವುದು ಕೂಡ ಆ, ಆಗದೇ ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಫಸ್ಟ್ ನಂಬಿಕೆ ಇರಬೇಕು. ನಂಬಿಕೆ ಇದ್ದು ಬೇಡ್ಕೊಂಡ್ರೆ ಎಲ್ಲ ಆಗ್ತದೆ. ನಂಬಿಕೆ ಇಟ್ಟು ಬರಬೇಕೆಲ್ಲ. ಈಗ ಇದೇ ಥರ ಆ, ಕೋಲ ಮಾಡಿದಾಗ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಅಜ್ಜನ ಆ, ಒಂದು ಪ್ರಸಾದನ ತೆಗೆದುಕೊಂಡು ಅಜ್ಜನಿಗೆ ಬೇಡ್ಕೊಂಡು ಹೋದ್ರೆ ಆಗ್ತದೆ ಅಂತ ಹೇಳ್ತಾ ಇದ್ದೀನಿ. ನಾನು ಅನ್ಕೊಂಡಿರೋದು ಯಾವುದು ಕೂಡ ಆಗಿಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ, ಎಲ್ಲ ಕೂಡ ಆಗಿದೆ. ನಾನು ಎರಡು ಎರಡು ವರ್ಷ ಎರಡು ವರ್ಷ ಎರಡೂವರೆ ವರ್ಷದಿಂದ ಆ, ಇಲ್ಲಿಗೆನೆ ಆ, ಇದು ಓಪನ್ ಆದಾಗಿಂದ.
ನಮಗೆ ಅಂತೂ ತುಂಬ ಇಲ್ಲಿ ಬಂದಾಗಿಂದಾನೇ ತುಂಬ ಒಳ್ಳೆಯದಾಗಿದೆ ಸರ್. ಕೊರಗಜ್ಜ ಅಂತ ಅಂದರೆ ನಮಗೆ ತುಂಬ ಭಕ್ತಿ ಇದೆ. ಮತ್ತು ನಾವು ಕೇಳ್ಕೊಂಡಿದ್ದಿದ್ದು, ನಾವೇನು ಅಂದ್ಕೊಂಡಿದ್ವೋ, ನಾವು ಕೊರಗಜ್ಜನ ಹತ್ರ ಬಂದು ಕೇಳ್ಕೊಂಡೋಗಿದ್ದು ಒಂದು ವಾರದಲ್ಲಿ ಅಥವಾ ಹದಿನೈದು ದಿನದ ಒಳಗಡೆ ನಮಗೆ ಅದರದ ಒಂದು ಮಹಿಮೆ, ಅದರದ ಒಂದು ಮಾಹಿತಿ, ದೇವರಲ್ಲಿ ನಾವು ಏನು ಬೇಡ್ಕೊಂಡಿದ್ವೋ ಅದು ನಮಗೆ ಫಲಿಸಿದೆ ಸರ್. ಹಂಗಾಗಿ ನಾವು ತುಂಬ ನಂಬ್ತೀವಿ. ಇವತ್ತು ಏನು ಕೋಲ ನಡೀತಾ ಇದೆ, ಈ ಕೋಲದಲ್ಲಿ ಇಷ್ಟು ಜನ ಸೇರಿರೋದು, ಇವಾಗ ಇದು ಎರಡು ವರ್ಷ ಮೂರು ವರ್ಷದಿಂದ ಪಬ್ಲಿಸಿಟಿ ಆಗಿರೋದು ದೇವಸ್ಥಾನ. ಆದರೆ ಇಷ್ಟು ಜನ ಸಂಖ್ಯೆ ನೋಡಿ ನಮಗೆ ಆಶ್ಚರ್ಯಕರವಾಗ್ತಾ ಇದೆ. ಅಜ್ಜಂದು ಮಹಿಮೆ ಇಷ್ಟು ಇದೆಯಲ್ಲ ಅನ್ನೋ ಒಂದು ನಮಗೆ ಖುಷಿ ಆಗ್ತದೆ ಸರ್. ಇದು ನಮ್ಮ ಮೈಸೂರಿನಲ್ಲಿ ಇಂಥ ಒಂದು ದೇವಸ್ಥಾನ ಪ್ರಸಿದ್ಧಿ ಆಗ್ತಾ ಇರೋದು ತುಂಬಾ ಖುಷಿ ಅನ್ಸುತ್ತೆ ಸರ್. ಇಂಥ ಒಂದು ಬೇರೆ ಬೇರೆ ಊರುಗಳಲ್ಲಿ ಹೋಗಿ ನಾವು ಓಂ ಶಕ್ತಿ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಏನೋ ಒಂದು ಪುಣ್ಯಕ್ಷೇತ್ರಗಳಲ್ಲಿ ಹೋಗಿ ನಾವು ನೋಡ್ತಾ ಇದ್ವಿ ಇಂಥ ಜನಸಂಖ್ಯೆನ. ಆದ್ರೆ ಇವತ್ತು ಇಂಥ ನಮ್ಮ ಮೈಸೂರಿನಲ್ಲಿ, ನಾವು ಹುಟ್ಟಿ ಬೆಳೆದಿರುವಂಥ ಇಂಥ ಮೈಸೂರಿನಲ್ಲಿ ಇಂಥ ಒಂದು ಜನಸಂಖ್ಯೆ, ಇಂಥ ಒಂದು ಕೊರಗಜ್ಜನ ಮಹಿಮೆನ ನೋಡೋದಕ್ಕೆ ಇಂಥ ಒಂದು ಜನ ಸೇರಿದ್ದಾರೆ ಅನ್ನೋದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ ಸರ್. ಇವಾಗ ವ್ಯವಸ್ಥೆ ಇವಾಗ ಆಗ್ತಾ ಇದೆ ಸರ್. ಲಾಸ್ಟ್ ಇಯರ್ ನೋಡಿದ್ರೆ ಒಂದು ಸಿಕ್ಸ್ ಮಂತ್ ಬ್ಯಾಕ್ ಇಂದ ನೋಡಿದ್ರೆ, ಲಾಸ್ಟ್ ಇಯರ್ ಇಂದ ನೋಡಿದ್ರೆ ಒಂದು ಸಿಕ್ಸ್ ಮಂತ್ ಸಿಕ್ಸ್ ಮಂತ್ ಇದು ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತಾ ಇದೆ. ಇವಾಗ ಅಂತೂ ಲಾಸ್ಟ್ ಇಯರ್ಗಿಂತ ಈ ಸರಿ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ಸರ್. ಇನ್ನು ಇಂಪ್ರೂವ್ಮೆಂಟ್ ಆಗಬೇಕು, ಆಗುತ್ತೆ ಸರ್. ಆ ಅಜ್ಜನ ಮಹಿಮೆ ಆ ರೀತಿ ಇದೆ ಸರ್. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಕೂಡ ಸೇರ್ತಾರೆ ಅನ್ನೋ ಒಂದು ನಮ್ಮ ನಂಬಿಕೆ ಇದೆ ಸರ್.
ಇಲ್ಲಿ ಬಂದ್ಮೇಲೆ ತುಂಬಾ ಒಳ್ಳೇದಾಗಿದೆ. ನಾವೇನ್ ಅನ್ಕೊಂಡು ಹೋಗಿರ್ತೀವೋ ಅದೆಲ್ಲ ನಮಗೆ ಪ್ರತಿಫಲಿಸ್ತಾ ಇದೆ. ಏನ್ ಹೇಳ್ಕೊಂಡು ಹೋಗಿರ್ತೀವಿ, ಮನೇಲಿ ಪಾಪುಗೆ ಹುಷಾರಿರ್ಲಿಲ್ಲ, ಅವನಿಗೆ ಸ್ವಲ್ಪ ಚಿಕ್ಕದ್ದು ಮಗು ಇದ್ದಾಗಿಂದ ಮುಖದಲ್ಲಿ ಒಂದು ಗುಳ್ಳೆಗಳ ತರ ಬರ್ತಾ ಇತ್ತು, ಸ್ಕಿನ್ ಪ್ರಾಬ್ಲಮ್ ಸ್ವಲ್ಪ ಅವನಿಗಿತ್ತು. ನಾವು ಎಲ್ಲಾ ದೇವಸ್ಥಾನಗಳಿಗೂ ಹೋಗಿ ಬರ್ತಾ ಇದ್ವಿ, ಡಾಕ್ಟರ್ಗಳಿಗೂ ತೋರಿಸಿದ್ವಿ, ಅಂದ್ರೂ ಆ ಸ್ಕಿನ್ ಪ್ರಾಬ್ಲಮ್ ಅವನಿಗೆ ಸ್ವಲ್ಪ ಅಷ್ಟು ಗುಣ ಆಗಿರ್ಲಿಲ್ಲ. ಸೊ ಇಲ್ಲಿಗೆ ಬಂದ್ಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಬಂದು ಆ ಕಪ್ಪು ಸಾವಿರದ ಮೇಲೆ ಅವನಿಗೆ ಪೂರ್ತಿ ಆ ಸ್ಕಿನ್ದು ಒಂಚೂರು ಎಲ್ಲೂ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಗುಣ ಆಗಿದೆ. ಮನೆಯಲ್ಲೂ ಅಷ್ಟೇ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಮನೆಯಲ್ಲಿ ಏನೇ ಕಷ್ಟಗಳಿದ್ರು ಅಷ್ಟೇ. ಹೌದು, ಅಜ್ಜಂಗಾಯ್ತು.
ಸ್ಕಿನ್ ಡಾಕ್ಟ್ರಿಗೆ ಆಗದೆ ಇರೋಂಥದ್ದು ಅಜ್ಜಂಗಾಯ್ತು. ಅದಾದ್ಮೇಲೆ ನಾವು ನಂಬ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ವಾರ ವಾರ ಬರ್ತಾ ಇದೀವಿ. ಮನೆನೂ ಇಲ್ಲೇ ಹತ್ರ ಇದೆ. ನಮ್ಗೆ ಯಾವಾಗ ಯಾವಾಗ ಆಗುತ್ತೋ ಅವಾಗ ಬರ್ತೀವಿ, ದರ್ಶನ ಮಾಡ್ತೀವಿ. ಹಾ, ಬೇರೆ ಒಂದ್ ಕಡೆ ಇಲ್ಲ, ಐದಾರು ಕಡೆ. ಮಂಡ್ಯದಲ್ಲಿರೋ ಶಂಕರೇಗೌಡ್ರನ್ನೂ ಬಿಟ್ಟಿಲ್ಲ. ಮಂಡ್ಯದಲ್ಲಿರೋ ಶಂಕರೇಗೌಡ್ರ ಹತ್ರನೂ ಹೋಗಿ ಬಂದಿದ್ದೀವಿ. ದೇವಸ್ಥಾನ ಮತ್ತಿತಾಳೇಶ್ವರ ಎಲ್ಲ ಕಡೆ ಎಲ್ಲಾ ದೇವ್ರುಗಳು ಮಾಡಿದೀವಿ. ಅಲ್ಲೂ ಒಳ್ಳೇದಾಗಿತ್ತು, ಅಲ್ಲಿಗಿಂತ ಹೆಚ್ಚಾಗಿ ಇಲ್ಲಿ ಬಂದ್ಮೇಲೂ ಒಳ್ಳೇದಾಯ್ತು. ತುಂಬಾ ಉಪಯೋಗ ಆಯ್ತು, ಒಳ್ಳೇದಾಯ್ತು. ಮನೇಲೂ ಅಷ್ಟೇ, ಏನಾದ್ರೂ ಇದ್ದೇ ಇರುತ್ತೆ ಮನೆಗಳಲ್ಲಿ, ಎಲ್ಲಾರ ಮನೇಲೂ ಸಣ್ಣ ಪುಟ್ಟ ತೊಂದರೆಗಳು ಇದ್ದೇ ಇರುತ್ತೆ. ಅದೆಲ್ಲ ಕೂಡ ಒಳ್ಳೇದಾಗಿದೆ ಅಜ್ಜನಿಂದ. ಸೊ ನಾವು ನಂಬ್ತೀವಿ, ಎಲ್ಲರೂ ಬರ್ಲಿ. ಇದೇ ಸಾಕ್ಷಿ, ಜನಗಳೇ ಸಾಕ್ಷಿ. ಅಜ್ಜನಿಂದ ಏನೇನು ಎಷ್ಟೆಷ್ಟು ಒಳ್ಳೇದಾಗ್ತಾ ಇದೆ ಅನ್ನೋದಕ್ಕೆ ಇಲ್ಲಿ ಬಂದಿರೋ ಜನಗಳೇ ಸಾಕ್ಷಿ. ಆದ್ರೆ ದೇವ್ರನ್ನ ಸ್ವಲ್ಪ ಕೋಲ ನೋಡೋಕೆ ಇನ್ನೊಂಚೂರು ವ್ಯವಸ್ಥೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಹಿಂದೆ ಕೂತಿರೋರ್ಗೆಲ್ಲ ಅಷ್ಟು ನೀಟಾಗಿ ಕಾಣಿಸ್ತಿರ್ಲಿಲ್ಲ, ಅಜ್ಜನ ದರ್ಶನ ತಗೊಳಕ್ ಆಗ್ತಿರ್ಲಿಲ್ಲ. ಆ, ಇನ್ನೊಂಚೂರು ಸ್ವಲ್ಪ ಇನ್ನ ಬೇರೆ ಎಲ್ಲರಿಗೂ ದರ್ಶನ ಆಗೋ ಥರ ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿರುತ್ತೆ ಕೋಲ ನಡೆಯೋ ಟೈಮಲ್ಲಿ.
ಈ ಕೊರಗಜ್ಜನ ದೇವಸ್ಥಾನದಲ್ಲಿ ತುಂಬ ಒಂದು ಪವಾಡ ಇದೆ. ಯಾಕೆಂದರೆ ಸುಮ್ಮನೆ ಒಂದು ಯಾರು ಏನು ಹೇಳೋಕ್ಕಾಗಲ್ಲ. ಇಲ್ಲಿ ಮೈಸೂರು ಜನತೆ ಸಾಕಷ್ಟು ಸಾವಿರಾರು ಜನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನಾನು ಕೂಡ ಬರ್ತಾ ಇದ್ದೀನಿ. ಇಲ್ಲಿ ಏನಂತಂದರೆ ಭಗವಂತನಲ್ಲಿ ನಾವು ಅಜ್ಜನಲ್ಲಿ ಬೇಡ್ಕೊಂಡ್ರೆ ನಮ್ಮ ಕಷ್ಟಗಳೆಲ್ಲ ಸಾಧ್ಯವಾದಷ್ಟು ದೂರ ಆಗುತ್ತೆ, ಸಂಶಯ ಇಲ್ಲ. ಯಾಕೆಂದರೆ ಪವಾಡ ಪುರುಷ ಅಂತ ಹೇಳ್ಬೋದು, ಆಯಿತಾ? ಆದ್ದರಿಂದ ಭಗವಂತನಲ್ಲಿ ಬಂದು ಯಾರ ಕಷ್ಟ ಇದೆ ಅವರು ಹಂಚ್ಕೋತು ಅಂತಂದರೆ ಅವರ ಕಷ್ಟ ಎಲ್ಲ ದೂರವಾಗಿ ಅವರ ಮನೆಯಲ್ಲಿ ಸುಖ ಶಾಂತಿ ನೆ ನೆಲೆಸೋದ್ರಲ್ಲಿ ಸಂದೇಹನೇ ಇಲ್ಲ ಅಂತ ಹೇಳ್ತೀನಿ ನಾನು. ಅಜ್ಜನ ಪವಾಡ ಆ ರೀತಿ ಇದೆ. ದಯವಿಟ್ಟು ಯಾರ್ಯಾರು ಬ ಅಜ್ಜನ ಮೇಲೆ ನಂಬಿಕೆ ಇದೆ ಅವರು ಬಂದು ಈ ಅಜ್ಜನಲ್ಲಿ ತಮ್ಮ ಕಷ್ಟಗಳನ್ನ ಹೇಳ್ಕೊತು ಅಂತಂದರೆ ನಿವಾರಣೆ ಆಗೋದ್ರಲ್ಲಿ ಸಂಶಯನೇ ಇಲ್ಲ, ಖಂಡಿತ ಒಳ್ಳೆಯದಾಗುತ್ತೆ. ಅಜ್ಜನ ನಂಬಿ ನಮಗೂ ಖಂಡಿತ ಆಗಿದೆ ಅವರೇ. ಏನೇ ಒಂದು ನಮ್ಮದು ಆರೋಗ್ಯ ಸ್ಥಿತಿ ಇರ್ಬೋದು, ಆಗ ಅಜ್ಜನ ನಾನು ನೆನೆಸ್ಕೊಂಡಾಗ ನಮಗೆ ಬಿ ಪಿ ಶುಗರ್ ಅದು ಎಲ್ಲ ಕಂಟ್ರೋಲ್ ಆಗಿದೆ. ನಾನು ಏನಾದ್ರು ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ನಾನು ಭಗವಂತ ಅಜ್ಜ ಅಂತ ನೆನೆಸ್ಕೊಂಡು ಹೋಯ್ತು ಅಂತಂದರೆ ಆ ಕೆಲಸ ಸಕ್ಸಸ್ ಆಗಿದೆ ನನಗೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.